ನಿಮಗೆ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಏನ್ರಿ ನಮ್ ಕಲ್ಯಾಣ ಎಂತ ಪರಿಸ್ಥಿತಿ ಬಂದ್ರೆ ಒಬ್ಬ ಸಿಎಂ ರಾಜ್ಯದ ನಾಡಿನ ದೊರೆ ಬರ್ತಾರಪ್ಪ ಅಂದ್ರ ಮರಮಾಕ ಪರಿಸ್ಥಿತಿ ಬಂದಪ್ಪ ಅಂದ್ರ.
ಅಲ್ಪಸಂಖ್ಯಾತ ಸಮುದಾಯದವರ ಅಂತ ಕರೀರಿ, ಟ್ರಾನ್ಸ್ಜೆಂಡರ್ ಅಂತ ಆಗ್ತಾ ಇಲ್ಲ. ಅದಕ್ಕೆ ನಾನು ಈ ಜಿಲ್ಲೆ ನಂಬರು ಆಮೇಲೆ ವಿಲೇಜ್ ನಂಬರ್ ನಾನು ಹೇಳಿದೆ. ಯಾ ಯಾಕೆಂದ್ರೆ ಇಷ್ಟೇ ಜನ ನಾವು ಇರೋದು ಅಂತ ಇಡೀ ಜಿಲ್ಲೆಯಲ್ಲಿ ಹನ್ನೊಂದು ಲಕ್ಷ ಎಪ್ಪತ್ ನಾವೊಂದು ಇನ್ನೂರಿಂದ ಮುನ್ನೂರು ಜನ, ಅದು ಭೀಮನಾಯಕ ಬ್ರದರ್ ಅವರು ಯಶಸ್ವಿ ಆಗ್ಬೇಕು. ಆದಷ್ಟು ಬೇಗ ಸರ್ಕಾರ ಒಂದು ಮನವಿ ಮಾಡೋದೇನಂದ್ರೆ, ಆದಷ್ಟು ಬೇಗ ರೈತರಿಗೆ ನೀರು ಹರಿಸಿ, ರೈತರ ಜೀವನ ಉಳಿಸಿ, ಹಾಗೆ ನಮ್ಮೆಲ್ಲರ ಪ್ರಾಣನ ಉಳಿಸಿ. ಜಿಲ್ಲೆಯಲ್ಲಿರುವಂತ ಹನ್ನೆರಡು ಲಕ್ಷ.
ಮಂಗಳ ಮುಖ್ಯರಂದದ್ದಕ್ಕೆ ತಾವೇನು ಬೇಸರ ಮಾಡ್ಕೊಳ್ಳೋದನೆ ಆ, ಕ್ಷಮಿಸ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಅದ್ರಾಗ ಒಂದು ಸಾಮಾನ್ಯ ಶಬ್ದ ಏನು ಏನ ಏನಂತ ತಗೊಳ್ಳೋಷ್ಟು ಮನಸ್ಥಿತಿ, ಸೊಕ್ಕಿನ ಮನಸ್ಥಿತಿ ನಮ್ಮದು. ನಿಜವಾಗಿಯೂ ಕೂಡ ನಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಸೋದರಿ ಮಾಯ ಅವರು.